ಅಯ್ಯೋ, ಅಲ್ಲಿ ವೈಷ್ಣವಿನ ದಾಯಿ ಮದಿಮೆ ಆತಿನ ಅಲ್ಲಿ ಒಯ್ಕ್ಲ ಪ್ರಯೋಜನ ಇಜ್ಜೋಲು. ಅಟಿಲ್ಲ ಈರೆ ಮಲ್ಪುನು ಪೂರ ಈರೆ ಮಲ್ಪುನ ಆರೇನ್ ದಾಯಿ ಮದಿಮೆ ಆತಿನ ಬಂದು ಏರ್ಲ ಕೇಂಡೆರಡ. ಮಾತೆರೆಗ್ಲ ದೀಪಾವಳಿ ಪರ್ಬದ ಶುಭಾಶಯಗಳು. ನಿಕಲ್ನ ಇಲ್ಲಾಡ್ಲ ಒಂಜಿ ನಮ್ಮ ದೀಪ ಪತ್ತವನಾಗ ಎಂಚ ಒಂಜಿ ರೂಮ್ ಮಸ್ತ್ ಬೊಲ್ಕಿರಾಪುಡ, ಅಂಚೆ ನೀರ್ ತಿಂಚಿ ಮಾತೆರ್ನಲ ಇಲ್ಲಲ ಒಂಜಿ ಬೊಲ್ಕಿರಾದ ಒಂಜಿ ಪೊರ್ಲುಡು ಸಾಗಡ್ ಪದ್ಯ ಎಂಕುಲ್ಲ ಎಂಕುಲು ಎನ್ನುವ. ಸೊ ಇನಿ ದಾದ ಪಂಡ ಎಂಕಲ್ನ ದೀಪಾವಳಿ ಆಚರಣೆ ಎಂಚ ಉಂಡು ಪನ್ಪಿನ ಒಂಜಿ ವಿಡಿಯೋ. ಇನಿ ದಾದ ಪಂಡ ಎಂಕಲ್ನ ವಿನೀಶ್ ಆಲ್ರೆಡಿ ಇನಿ ಆಕ್ಚುಲಿ ಕೋಡೆ ನೀರ್ ಸಿಂಜಾವರ ಇತ್ತಂಡು. ಯಾನ್ ಆಕ್ಚುಲಿ ಕೋಡೆ ನೀರ್ ಸಿಂಜಾವನ ವಿಡಿಯೋ ಮಲ್ದಿತ್ತಜಿ. ದಾಯ ಪಂಡ ಕೋಡೆ ಜೋರ್ ಬರ್ಸ, ತೆಡಿಲ್ ಬರ್ಸ. ಎಂಕಲ್ ಪಂಡ ಬೆಂದಿರಿಜ್ಜತೆ ಎಂಕುಲು ಪಿದಾಯಿಡ್ ಕಲ್ಲು ಪಾಡ್ದು ಗುರ್ಕೆ ನಾಯ್ತ ಮಿದ್ದಿ ಇದ್ದ ಐಕ್ ತೂಪಾಡೊಂದು ಇತ್ತೀನಿ. ಅವು ದಾದಂಡ್ ಕೋಡೆ ಮಸ್ತ್ ಬರ್ಸ ಇತ್ತಿನತೆ. ಅಂಚ ಎಂಕುಲು ಪಟ ಪಟ ಮಲ್ತ್ ಬುಡಿ ಅವು ಶಾಸ್ತ್ರನ. ಸೊ ಐಕ್ತ ವಿಡಿಯೋ ಮಲ್ಪರೆ ಪೋತುಜಿ. ಸೊ ಇತ್ತೆ ನೀರ್ ಜಿಂಜ ದೀದ ಆತಂಡೆ, ತೂಪಾಡ್ದ ಆತಂಡೆ, ನೀರ್ ಬೆಚ್ಚ ಆತಂಡೆ. ಅಂಚತೆ ನನ್ನ ಎಣ್ಣೆ ಪೂಜೆ ಒಂಜಿ ಮೀಪಿನ ಒಂಜಿ ಕ್ರಮ ಉಂಡು. ಸೊ ಅಂಚ
ಎಣ್ಣೆ ಪಾಡ್ದು ಎಣ್ಣೆ ಪೂಜುತು ಮೀಯರೆಗ್ ವಿನೀಶ್ ರೆಡಿ ಆತೆ.
ರೆಡಿ ಆತೇರೆ.
ನಮ್ಮ ಇಲ್ಲಡ್ ಎಣ್ಣೆ ಸ್ನಾನ ಆವಂತುಂಡು.
ಎಣ್ಣೆ ಸ್ನಾನ ಪೂಜೆ ಒಂದುಂಡು, ಎಣ್ಣೆ ಸ್ನಾನ ಒಂದಿಜ್ಜಿ.
ಸ್ನಾನ ಆತ್, ಎಣ್ಣೆ ಪೂಜೆ ಅಂತುಲ್ಲೆರ್.
ಕೈ ಕೈ ಬತ್ತಿಯ ಯಾನ್ ಪೂಜೋಡ ಅಂಬೆ ಎಲ್ಲಿಪ್ಪನಗ ಬೊಂಕೊಡು ಯಾನ್ ಪೂಜೆ ಇತ್ತೆ ಅಂಬೆ ಇತ್ತೆಲ್ಲ ಯಾನೇ ಪೂಜೋಡಿಗೆ ನಾಚಿಕೆ ದಂತಿನ. ಹಾ, ಎರಡು ಕೈ ತಿಕ್ಕ ಪೂಜೆ ಉಂಟು. ಅವು ಏನವು ಕಲ್ಕುನು?
ಅವು ಎಂಕಲ್ನ ಚೆರಿ ಕಲ್ಕೊಂದುಂಡು. ಚೆರಿ ಬಾಲೆ ಆಯನ ಇನಿ ಕಟ್ಟು ಪಾಡ್ದ. ಫಸ್ಟ್ ಟೈಮ್ ಎಂಕುಲು ಇಂಚ ಕಟ್ಟು ಪಾಡ್ತಿನ. ಐಕ್ ಕಲ್ಕೊಂತುಂಡು. ಫಸ್ಟ್ ಟೈಮ್ ಎಂಕುಲು ಅಂಚ ಕಟ್ಟು ಪಾಡ್ದಿನ, ಅಂಚ ಆಯೆ ಕಲ್ಕೊಂತುಂಡು. ಆಯೆ ಬುಡುಂಡ ಮೂಲು ಪೂರ ಮುಟ್ಟುತ್ತು ಉಪದ್ರ ಕೊಳ್ಪೆ ಕೊರ್ಪೆ ಅಂಚ.
ಜೋರ್ ಸಪ್ರ ಅಲ್ಲವಾ?
ಚೇರಿ, ನಿಂಗು ಬೇಕಾ ಎಣ್ಣೆ ಸ್ನಾನ? ನಿಂಕಲ ಬೋಡ ಎಣ್ಣೆ ಪೂಜೋಡ?
ನೆಕ್ಲ ಯಾನೆ ಪೂಜೋಡೆ ಎಂಚ? ಹಾ ಹಾ.
ಸರಿಗೆಪ್ಪು ಬೊಲ್ದಾಪ ಕಪ್ಪ ಬರ ಅವು ಆವಡ್ ಬಂದಿಚ್ಚಿ ಅವು ನ್ಯಾಚುರಲ್ ಉಂಡತ. ಸರಿ, ಅವು ಎಂಚಿನ ಶಾಸ್ತ್ರ ಪೂಜೆ ನರಕ್ಕ ಪೂರ ಸಾರಿ ಎಣ್ಣೆಡ್ ಮುರ್ಕೊಡಿನಿ. ಬೇ ಕುಡರ ಫುಲ್ ಅವು ತಟ್ಟೆ ಖಾಲಿ ಮಾಡ್ಕೊಡಿ ಇತ್ತ. ಏನಾಂಡ ಎಂಚಿನ ಐನಿಯ ಕುಜಲು ಪುರ ಏರಿಯ ಪೂಜೊಂಬೇರು ಪಾಡೋನು ಮಾರ ಈ ಎಂಚಿನ ಅಂಚ ಪುರೆಚ್ಚಿ. ಸರಿ ಸರಿ, ಅವಡು ಆಯಂತುಲ ಮುರ್ಕಿನಾಯಿ ಎಣ್ಣೆಡ್ ಅಂಚ ಮುರ್ಕೋಡು. ಸೊ ಇತ್ತೆ ಮಾತೆರ್ನಲ ಮಾತೆರ್ನಲ ಎಣ್ಣೆ ಪೂಜೆ ದಾಂಡ್ ನನ್ನ ಇತ್ತೆ ರಪ್ಪ ಒಂಜಿ ನೀರು ಜಿಂಜಾದು ಮೀಕ ನಮ್ಮ ಇಲ್ಲ. ಆ್ಯಕ್ಚುಲಿ ಒಂದಿಜ್ಜಿ ಬೆಂದೂರಿಜ್ಜಿ ಅಂಚ ಎಂಕುಲು ಒಂಜಿ ಶಾಸ್ತ್ರ ಒಂಜಿ ಆವಡೆ ಆತ ನಮಕ್. ಅಂಚ ಪಂದ್ ಎಂಕುಲೆ ಒಂಜಿ ಬೆಂದು ರೆಡಿ ಮಲ್ದ ಅಡೆಗೆ.
ಏ ಕಾಯಿನ್ ಇಂಕ್ ಕಾಯಿನ್ ಗೆತ್ತಿದ್ರಿ ಆಯಿ.
ಬಚ್ಚಿರೆ ಬರ ಗೆತ್ತೆ ಅಂದತ ಆಯ್ ಬಚ್ಚಿರೆ ಗೆತ್ತಿದ ಜೋಡ ಅವು ಬೆಚ್ಚ ಉಂಡತ ಗೆಪ್ಪರಾತು ಜಾಯಕ್. ಐಕ್ ಪೂ ಚೆರಿಗೆ ಪೂ ಪೂರ ಕಟ್ಟದಿತ್ತ ಪೂರ ಕರಂಚಿ ಪೋತುಂಟು. ಹ್ಞೂ, ಯಾವ ಯಾವ ರಡ್ಡು ಪಾಡೋಣ ಪಾಡೋಣ ಉಂಡತ ನೀರು. ದೇವೇರ್ನ ಭಜನೆ ಉಂಟು. ಏ ವೈಶಿನಿ, ಭಜನೆ ಉಂಡಯ್ಯ ದೇವೇರ್ನ? ಹಾ, ಕಜ್ಜಾಯ ಪೂರ ಆವರೆಗುಂಡು ಅಂಚಾದ ಇನಿ ಇರುವೆರ್ಲ ಕುಲ್ಲೋಡ ಆಪುಂಡು ಪೂಜೆ.
ಸರಿ ಮೀಯ ನಾಣಿ ಮೀಯತ ಸರಿ ಸರಿ ಎಣ್ಣೆ ಪೂಜಿತೆ ಸರಿ ಮೀತಾತ. ಎನ್ನಲ ವಿನಿಶ್ನಲ ಮೀದಾಂಡ್. ವಿನಿಶ್ ಫಸ್ಟ್ ಮೀಯರ್ ಪೋತೀನಿ. ವಿನಿಶ್ ಆಲ್ರೆಡಿ ಮೀದ ಪೂಜೆ ಕುಂತಿ. ಇಂಗಲ ವೈಷ್ಣವಿ ಮೇಡಮ್ ಪೋತೇರು ಮೀಯರಿಗೆ ನಲ್ಲ ಬೈಚೇರು. ಸೊ ಇತ್ತೆ ವಿನಿಶ್ನ ಪೂಜೆ ಸ್ಟಾರ್ಟ್ ಆತಂಡು ಇಲ್ಲ.
ನಮಸ್ಕಾರ, ಹರೇ ರಾಮ ಹರೇ ಕೃಷ್ಣ.
ಹರೇ ರಾಮ ಹರೇ ಕೃಷ್ಣ. ಆವಡ್ ಒಡೆ ಮುಟಾನ್ ಏರೇನು ಫ್ರೆಂಡ್ಸ್ ಭಯಂಕರ. ದೇವರಿಗೆ ರಡ್ಡಿನ ಮುಂದೆ ಪಂಚಿಗಜ್ಜೆ ಆವಡಿ, ಪಂಚಿಗಜ್ಜೆ ಆವಡು, ದೋಸೆ ಆವಡು ಸಮರ್ಪಣೆ. ಪಂಚಿಗಜ್ಜಾಯನ್ ಪೂರ ನಮ್ಮ ಹರಿಮನಡ್ ಬೊಕ್ಕ ಪ್ಲೇಟ್ ಡೈಟ್ ಪ್ಲೇಟ್ ಪೂರ ನಮ್ಮ ಯಾಪಲ ದಿವರ. ದಯಪಂಡ ಇರೆ ನಮ್ಮ ಇಲ್ಲಡ್ ಮಾತೆ ಇಲ್ಲಡ್ಲ ಇರೆ ಒಂಜಿಪ್ಪು, ಇರೆ ಮಸ್ತ್ ಶ್ರೇಷ್ಠ. ದಯಪಂಡ ಇರೆ ಇರೆಟ್ ನಮ್ಮ ತಿಂಡಲ ಇರೆ ನಮ್ಮ ದಕ್ಕುವ ನಮ್ಮ ಅವೇನ್ ದಾಲ ಕೂಡ ರೀಯೂಸ್ ಮಲ್ಪುಜ. ಅಂಚಾದ ದೇವರಿಗೆ ಬಾರಿ ಶ್ರೇಷ್ಠ ಇರೆಟ್ ನಮ್ಮ ದೇವಿ.
ಉಂದಾದೆ ಪಂಚಕಜ್ಜಾಯ.
ಎಳ್ಳು.
ಎಳ್ಳು. ನಮ್ಮ ಇಲ್ಲಡು ಎಳ್ಳು ಪಂಚಾಯ ಉಂಟುಂಡು.
ಪಂಚಾಯತ್ ಪಂಚ.
ನಾ ಪಂಚಕಜ್ಜಾಯ, ಸಾರಿ.
ಏ ತೆಂಗೆ ಗೋಡೆ ಪಾಪ ಸರಿ ಉಂಟಾ? ತೆಂಗೆ ಇದು ಗೋಡೆ ಸರಿ ಉಂಟಾ? ಎಳ್ಳು ಪಂಚಕಜ್ಜಾಯ ರೆಡಿ.
ನೆಕ್ಸ್ಟ್ ಅದು ಇದು ಅವಲಕ್ಕಿ ಪಂಚಕಜ್ಜಾಯ.
ಅವಲಕ್ಕಿ ಪಂಚಕಜ್ಜಾಯ ದೇವ್ರು.
ಅವರು ಅವಲಕ್ಕಿ ಬಿಟ್ಟು ಬೇರೆಗ್.
ಬಜಿಲ್ ಪಂಚಕಜ್ಜಾಯ.
ಅವೇ ಬಜ್ಜಿಲ್ ಪಂಡ ಅವಲಕ್ಕಿ, ಅವಲಕ್ಕಿ ಪಂಡ ಬಜಿಲ್.
ಕರ್ನಾಟಕದ ಅವಲಕ್ಕಿ, ತುಳುನಾಡು ಬಜಿ, ನೆನಪು.
ಸೊ ಮೂಲು ಪಂಚಕಜ್ಜಾಯ ಆವೊಂತುಂಡು. ಎಂಕುಲು ದೋಸೆ ಮಾಸಿಗ ನೆಕ್ಸ್ಟ್ ದೋಸೆ ಸಮರ್ಪಣೆಗೆ ದೀಯರೆಗುಂಡು. ಸೊ ಐಕ್ ಮಡಿಟ್ ದೋಸೆ ಮಾಸೊಡು. ಸೊ ಇತ್ತೆ ದೋಸೆ ಮಾಸಗ ಬಲೆ. ಏನ್ ಮಾಸೋಡ ನಿಕುಲೆ ಮಾಸ್ ಎಂತ?
ಉಂದೆಲ್ಲ ಯಾನೆ ಮಾಸೆಡ ಬೊಕ್ಕ ಐಟ್ಲ ಕಮೆಂಟ್ ಬರ್ಪುಂಡು, ಅಯ್ಯೋ ಆಲ್ ವೈಷ್ಣವಿನ ದಾಯಿ ಮದಿಮೆ ಆತಿನ, ಆಲ್ ಒಯ್ಕ್ಲ ಪ್ರಯೋಜನ ಇಜ್ಜೋಲು, ಅಟಿಲ್ಲ ಈರೆ ಮಲ್ಪುನು, ಪೂರ ಈರೆ ಮಲ್ಪುನ, ಆರೇನ್ ದಾಯಿ ಮದಿಮೆ ಆತಿನ ಬಂದು ಏರ್ಲ ಕೇಂಡೆರಡ.
ಅಂದ್ ಪೂರ ಅಕುಲೆ ಮಲ್ಪುನ, ಬಟ್ ಏನಾಯ್ಕ ಹೆಲ್ಪ್ ಮಲ್ಪುನ, ಪೂರ ಸಪ್ಲೈಯರ್, ಬ್ಯಾಕ್ ಗ್ರೌಂಡ್ ಸಪೋರ್ಟರ್ ಅವು ಪೂರ ಏನೆ ಅವೇ ಮಲ್ಪುನ ಮಾತ್ರ ಅಕುಲೆ. ದಾದೋ ದಾದಾ ಬಜಿಲಿ ಏನು ಕೊನ ಕಂತ್ಕೊಳ್ತ್ನ ಬೆತ್ತ ಪೇಂಟೆಗತ್ತು ಬೆಲ್ಲ ಪೂರ ಏನೆ ಕಿಚನ್ ಇಡ್ ಕೊಣರ್ತು ಕೊರ್ತ್ನ. ಪೂರ ಏನೇ ಸಪ್ಲೈ ಮಲ್ತೊಂದುಲ್ಲೆ. ಬೊಕ್ಕ ಆರ್ ಪನ್ಪರ್ ಏನೇ ಮಲ್ತೊಂದುಲ್ಲೆ, ಏನೇ ಮಲ್ತೊಂದುಲ್ಲೆ. ಬೊಕ್ಕ ಪೂಜೆ ಏನ್ ಏನ್ ಅನ್ಪೋಡ, ಏನ್ ಮಲ್ಪೋಡ ಪೂಜೆ? ಆ ಅಂದ್.
ವೈಶು ದಾಯಗ್ ನೆಟ್ ಪಾಡೊಂದುಲ್ಲ, ಅವಳು ಗ್ಯಾಸ್ ಇಜ್ಜ?
ಎಂಕ್ಲೆಗ್ ಮಡಿಟ ಆವಡತ್ತ. ನೆಟ್ ಜಾಲ.
ಹಾ, ಅವಲಾಂಡ ನಿಕ್.
ಪೂರ ಇಜಿತ್ತರಿ ನೆಟ್.
ಹಾ ಹಾ ನುಪ್ಪು ಪೂರ ಉಂಡು.
ಅವಳಂಡ.
ಬೊಕ್ಕ ಬೇತೆ ಬಾಜನ ಪೂರ ಮುಟ್ಟಿನ ಮೈಲಿಗೆ ಆಪುಂಡು ಅದ. ತುಲೆ ಎಂಕಲ್ನ ವೈಶು ತುಲೆ ಬತ್ತದ ಒಂಚೂರು ಟೈಮ್ ಆಯ್ನ ಎಂಚ ಸೆಟ್ ಆತಲ್ ತುಲೆ ಎಂಕಲೆಗ್. ಓ ಅಂದ, ಹೌದಾ? ಈಗ ಬೈರಸ್ ಕಟ್ಟೊಂದಿನಿಯಾ? ಯಬ್ಬಾ, ನರಕ್ಕ ಬಾರ.
ಏ ಉಲೈ ಪ್ಯಾಂಟ್ ಉಂಡು ಅಂಚ.
ಉಂಡಾ?
ಎಂಕ ಕಲೆ ಆಪುಂಡು ಪಂಡ ಅಂಚ ಕಟ್ಟಿಡ್ನ. ಬೊಕ್ಕ ಒಂದು ಚಂಡಿ ಉಂಡು ಕುಜಲ್.
ಹ್ಮ್ ಹ್ಮ್.
ಚೇಂಜ್ ಭಟ್ರು, ಚೇಂಜ್ ಭಟ್ರು. ಏ ಪೂಜೆ ವರ್ಗ ಭಟ್ರು ಮಾಡು ಪುಷ್ಪ ರಿಕುಂಡಾರಿ.
ಒಂದು ಪೇಂಟ್.
ಮಲ್ಲಿಗೆ ಮಲ್ಲಿಗೆ ಪೂಜೆ ಬಂದಿದೆ. ಅವೇ ನಾನು ಬಿಟ್ಟಿದ್ದೀನಿ.
ಅವು ಆಯೆ ಇಜ್ಜಿಂಡ ಪೂಯನ್ ಪೇಂಟ್ ಹಿಡ್ದು ಕಂದೆತ್ತ ಒಟ್ಟಾರೆ ದೇವೆರೆ ಒಂಜಿ ದೇವೆರೆ ಪಂಡ ಪೊರ್ಲು ಮಲ್ತ್ ಪಾಡುವೆ ಪೂ ಆಂಡ ದಾದಾಪು ಪಂಡ ದೇವೆರ್ ಫುಲ್ಲು ಮುಚ್ಚಿದೆ ಬೊಪ್ಪೆ ದೇವೆರೆ ತೋಜುಜೆ.
ದಾದಿ ಇದೆಲ್ಲ ದೋಸೆ ಎಲ್ಲ ಮಲ್ಪ್ಲೆ ಅರಿಶಿನ ಮಾಡ್ಲಿ ಎನ್ನ ಫೇವ್ರೆಟ್ ದೋಸೆ.
ನಿನ್ನ ಫೇವ್ರೇಟ್ ಅತ್ತಿ ಅವು ದೇವೆರೆಗಿಯ.
ದೇವೇರು ಎಂಕ್ ಕೊರ್ಪೇರು. ದೇವೇರಿಗೆ ಏನ್ ಪಂಡ ಮಸ್ತ್ ಇಷ್ಟ, ಈಗ ಹೆಂಗ್ ಕೊರ್ಪೇರು.
ಒಯ್ ದೇವೆರ್ನ ಸಮರ್ಪಣೆ ರೆಡಿ ಆಗ್ತದೆ. ದೇವೆರ್ ತುಲೆ ಎತ್ತು ಪೊರ್ಲಾತಿರ್ತುಲೆ ದೇವೆರ್. ಆಕ್ಚುಲಿ ದಾದ ಗೊತ್ತುಂಡೆ ನಿಜವಾದ ಇನಿ ದಾಲ ದೇವರಿಗೆ ಸಮರ್ಪಣೆ ದಿವೋಡು ಬಂದು ಇನಿ ದಾಲ ಇಜ್ಜಿ. ನಿಜವಾದ ಇನಿ ದಾದ ವಿಶೇಷ ದಾದ ಬಂಡ ಇನಿ ಪರ್ಬ ಆಯ್ನಾತರ ನಮ್ಮ ಒಂಜಿ ದೋಸೆ ಬಂಜಿಗಡ್ಡೆ ಪೂರ ಮಲ್ತದ ಒಂಚೂರು ನಮ್ಮ ನಮ್ಮ ತಿನ್ಪಿನ ನಮ್ಮ ತಿನ್ಪಿನ ನಿಜವಾದ. ಅಣ್ಣ ಎಂಕಲ್ನಡ್ ದಾದ ಪಂಡ ಇನಿ ಪರ್ಬದ ದಿನ ಅತೆ ಅಂಚಾದ ಎಂಕುಲು ದಾ ಇನಿ ದಾದ ತಿನ್ಪುಂಡಲ್ಲ ದೇವರಿಗೆ ದೀದ್ ಸಮರ್ಪಣೆ ಮಲ್ತದೆ ಎಂಕುಲು ತಿನ್ಪಿನಿ ಅಂಚ.
ಇದೆ ಪೂಜೆ ಹಾಕೊಂಡು ಮಾತೆಲ್ಲ ಕೈ ಮುಗಿ.
ಕೈ ಮುಗಿಕಾ.
ಕೈ ಮುಗಿ, ಸಾರಿ.
ಆಂಡ ಪೂಜೆ ಹೋಯ್ತಾ ಹೋಯ್ತಾ.
ಇತ್ತೆ ಬಂಜಿದ ಪೂಜೆ.
ಏರ್ನ ಬಂಜಿದ?
ಬಂಜಿ.
ತೀರ್ಥ.
ಏಯ್ ಚೆರಿ, ಕಮ್ ಕಮ್. ಚೆರಿಗೆ ರಿಲೀಸ್, ಚೆರಿ ರಿಲೀಸ್. ಚೀಕು, ಚೀಕು. ಆಯ್ ಖುಷಿ ತೂಲಿ ಖುಷಿ.
ಖುಷಿ ಅಂಡ ನಿಕ್ಕು? ನಿಕ್ಕು ಖುಷಿ ಅಂಡ?
ಅವು ದೇವರಿಗೆ ಸಮರ್ಪಣೆ ದೀತಿನಿ ದೋಸೆ ಗೆತ್ತು ಬಿಡು ಆಯ್ ಬೊಕ್ಕ ಅಮ್ಮಿ ನೀರು ಪಾಡ್ದು ಪೂಜೆ. ವಿನಿಶಿಗೆ ಬೊಕ್ಕ ವೈಶುಗು ಇಲ್ಲಾಡ್ ಇತ್ತೆ ಮಲ್ಲ ಬಂದು ಯಾನೆ ಇಪ್ಪುನಂತೆ. ಸೊ ಇರುವೆರೆಗ್ಲ ಪರ್ಬಗ್ ಹೊಸ ಡ್ರೆಸ್ ತಂದು ಎನ್ನ ಲೆಕ್ಕ ಕೊಡ್ಕೊಂಡು ಹಾಗೆ ಹುಷಾರಲ್ಲ. ತುಳುನಾಡದ ಒಂಜಿ ಸಂಸ್ಕೃತಿ ಆಯಿನ ಒಂಜಿ ಪಟ್ಟೆ ಸೀರೆ ಕೊಡೋದಿಲ್ಲ ಈ ಪರ್ಬದ ವಿಶೇಷ. ಸೊ ನನ್ನ ನನ್ನ ಇತ್ತೆ ದಾದ ಪಂಡ ನಲ್ಲ ಮುಗಿದಜಿ ಪರ್ಬ ಮುಗಿದ ಜೀತತ್ ಪರ್ಬ ನಲ್ಲ ಪರ್ಬ ಬಯ್ಯ ಮುಟ ಉಂಟು. ಅವೇ ರೀತಿ ಎಂಕುಲ್ದ ಆಲೋಚನೆ ಮಲ್ತದಲ್ಲ ಎಂಚ ಮಲ್ಪುಗ ಪಾರ್ಟ್ 1 ಒಂದು ಪಾರ್ಟ್ 5 ಮುಟ ಪೋವಂದತ ನನ್ನ ಬಂದು.
ಏ ಉಂದು ಏರಿಯೇ ಹೊಸ ಅಡಿಗೆ ಭಟ್ರು ಬತ್ತೆರ್.
ಹೊಸ ಚೆಫ್.
ಹೊಸತು ಚೆಫ್ ಎಂಕಲ್ನ ಕಿಚನ್ ಇಡು ದೋಸೆ.
ಮಸಾಲೆ ದೋಸೆ, ಮಸಾಲೆ ದೋಸೆ.
ಹಾ, ಅವು ಇನಿ ಮಾತ್ರ ಅವೇ ಮಸಾಲೆ ದೋಸೆ ಮಾಸುನ. ಹಾ, ಇನಿ ಮಾತ್ರ ಜಾಯಿಗ ಪಂಡ ಅವು ಮುಳನಿ ಪೊಸತ್ತು ಕಾವಲಿ ಬತ್ತುಂಡತ.
ಲಾಯ್ಕ್ ಲಕ್ಕುಂಡವು ಐಕ್ ಎಂಕ್ ಖುಷಿ ಆಪುಂಡು ಪಾಡ್ರೆ.
ಎಂಚ ಉಂಡು ಪಂದ್ ತೂವರೆಗ್ ಅಂಚ ಮಾಸುನ ಇತ್ತೆ.
ಅದು ಎಂಕಿತ್ತೆ ಲಾಯ್ಕ್ ಆಪುಂಡು ದಯಪಂಡ ಹೊಸ ಕಾವಲಿ ಎಡ್ಡೆ ಲಕ್ಕುಂಡು. ಐಕ್ ಎಂಕ್ ಕ್ರೇಜ್ ಐಕ್ ಒಂಜಿ ನಾಲ್ ಯಾನ್ ಮೈಪುಗ ಬಂದು ಪೋ ಪೋ ತಿನ್ಲೆ ನಿಕುಲು ತಿಂದು ಬಲ ಬೊಕ್ಕ ಎಂಕ್ ತಿನ್ನೋಡು ಬಡಪು.
ಹಾ ಆವು.
ಪೋ ವಿನ್ನು ವಿನ್ನು ದಾದ ಮಲ್ತೊಂದುಲ್ಲ ತೂಲು.
ದಾದ ಮಲ್ತೊಂದುಲ್ಲ ಪಂಡ ಆಯ್ ತಿಂಡಿ ತಿನ್ನೊಂತುಲ್ಲ ಬೊಕ್ಕ ದಾದ ಮಲ್ತೊಂದುಲ್ಲ ಆತವಿನ್ನ. ಎಂಚ ಉಂಡು ಮಸಾಲೆ ದೋಸೆ? ಚೂರ್ಲ ಎಡ್ಡೆಜ್ಜ ಅಂಚಂಡ ಕ್ಯಾನ್ಸಲ್. ನನ್ನ ಅರ್ಥ ಬೆಚ್ಚ ದೋಸೆ ಕ್ಯಾನ್ಸಲ್.
ವೇಸ್ಟ್ ಮಲ್ಪುನ ಬೊರ್ಚಿ ಬಂದು ತಿನ್ನೋದು.
ಅಂಚಂಡ ಈ ಜಾದು ಡಸ್ಟ್ ಬಿನ್.
ಕುಡೊಂಜಿ ದೋಸೆ.
ತೂಲೆ ಕುಡೊಂಜಿ ಕುಡೊಂಜಿ ದೋಸೆಗೆ ಲಾಯ್ಕ್ ಇಜ್ಜಿ ಪಂತ್ ಕುಡೊಂಜಿ ದೋಸೆಗೆ ನಾನೊಂಜಿ ದೋಸೆ ಬೋಡುಗರೆ.
ಕಂಪೆ.
ಹ್ಮ್.